ಪ್ಯಾರಿ ನೈನ್ ಹಿಗಿಲಿ ಬಾಗಲಕೋಟ್ ಅಂತೇಳಿ ಈ ಫ್ಯಾಕ್ಟ್ರಿ ಇವ್ರದ್ದು ಎಫ್ ಆರ್ ಪಿ ನಾಕ್ ಸಾವಿರದ ಒಂದ್ನೂರ ಹನ್ನೊಂದು ರೂಪಾಯಿ ಹಾಕಿದ್ರು ಇದ್ರೊಳಗ ಅವ್ರು ಏನ್ ಮಾಡ್ತಾರು ಒಂಬತ್ ನೂರ ರೂಪಾಯಿ ಎಚ್ ಎನ್ ಟಿ ಮುರಿದ ಮೂರ್ ಸಾವಿರದ ಎರಡ್ನೂರ ಹನ್ನೊಂದು ರೂಪಾಯಿ ಕೊಡ್ತೀವ ಅಂತೇಳಿ ಇದ್ರ ಮಾಡ್ಯಾರ ಅವ್ರ ರೈತರಿಗೆ ಆದ್ರೆ ಆಕ್ಚುಲಿ ಅದು ಎಫ್ ಆರ್ ಪಿ ಪ್ರಕಾರ ಎಷ್ಟು ಮುರಿಬೇಕಪ್ಪ ಎಚ್ ಎನ್ ಟಿ ಅಂದ್ರ ಮುನ್ನೂರ ಅರವತ್ತಾರು ಒಂದ ಕಟಿಂಗ ಎರಡ್ ನೂರ ಒಂದ್ ರೂಪಾಯಿ ಒಂದ ಟ್ರಾನ್ಸ್ಪೋರ್ಟೇಶನ್ ಮುರಿಬೇಕೈತದ ಆಕ್ಚುಲಿ ಆರ್ ಪಿ ಒಳಗ ಇದನ್ನ ಕೂಡಿದ್ರೆ ಆಕತಿ ಐದನೂರ ಅರವತ್ತೋಳ ಆಕತಿ ಈಗ ಒಂಬತ್ನೂರ ಏನ ಮುರಿದಾರು ಈ ಒಂಬತ್ನೂರ್ ಮುರಿ ಬದ್ದಿ ಅರವತ್ತೇಳು ಮುರಿದ್ರಂದ ಮುರಿದ್ರಿಂದ ನೂರ ಮೂವತ್ತ್ ಮೂರು ರೂಪಾಯಿ ಹೆಚ್ಚು ಮುರಿದಂಗತವ್ ಹೋಗ್ಲಾ ಈಗ ಏನಿಲ್ಲ ಮೂರ್ ಸಾವಿರದ ಎರಡ್ನೂರ ಹನ್ನೊಂದ್ ಏನು ಕೊಡಾಕ್ತಾರಲ್ಲ ಇದು ಮೂರ್ ಸಾವಿರದ ನೂರ ಹನ್ನೊಂದು ಇದು ಕೊಡ್ರೊಳಗ ಕೂಡಿಸ್ತಂದ್ರ ಮೂರ್ ಸಾವಿರದ ನೂರ ಐದನೂರ ನಾಲ್ಕು ರೂಪಾಯಿ ಕೊಡುದಕ್ಕ ಏನ ಇದು ರೂಲ್ಸ್ ಪ್ರಕಾರ ಎಫ್ ಆರ್ ಪಿ ಪ್ರಕಾರ ಹ್ಞೂ ಇದನ್ನು ತಗೋಬಾರ್ದು ಹಿಡಿಯುವ ನಾವಿಲ್ಲಿ ನಾಲ್ನೂರ ಮೂವತ್ತೊಂಬತ್ತು ಕಡೆಯವ್ರ್ ಕೊಡ್ತಾರೆ ಎರಡು ನೂರ ಎಂಬತ್ತೊಂದು ರೂಪಾಯಿ ಟ್ರಾನ್ಸ್ಪೋರ್ಟೇಶನ್ ಅವರು ಕೊಡ್ತಾರೆ ಇಪ್ಪತ್ತು ಕಿಲೋಮೀಟರ್ ತನಕ ಏಳ್ನೂರ ಇಪ್ಪತ್ತಿದ ಒಂಬತ್ನೂರು ರೂಪಾಯಿದಾಗ ಏಳ್ನೂರ ಇಪ್ಪತ್ತು ರೂಪಾಯಿ ತೆಗೆದ್ರೆ ಒಂದು ನೂರ ಎಂಬತ್ತು ರೂಪಾಯಿ ಆತದ ನೂರ ಎಂಬತ್ತು ರೂಪಾಯಿ ಹೆಸರು ತಗೊಂಡಂಗ ಆತವ್ರು ಈಗ ಎಫ್ ಆರ್ ಪಿ ನಾಕ್ ಸಾವಿರದ ಒಂದ್ನೂರ ಹನ್ನೊಂದರಾಗ ಏಳ್ನೂರ ಇಪ್ಪತ್ತ ತಗದ್ರ ಈ ರೂಲ್ಸ್ ಪ್ರಕಾರ ತೆಗೆದ್ರ ಮೂರ್ ಸಾವಿರದ ನೂರ ತೊಂಬತ್ತೊಂದು ರೂಪಾಯಿ ಕೊಡಬೇಕಾಗತ್ತ ಅವ್ರು ಅವ್ರು ಕೊಡಾಕತ್ತಿದ್ದು ಎರಡ್ ಸಾವಿರದ ನೂರ ಹನ್ನೊಂದು ಕೊಡಾಕ್ತಾರೆ ಮೂರ್ ಸಾವಿರ ನೂರ ಎಂಬತ್ತು ರೂಪಾಯಿ ಕೊಡ್ಬೇಕವ್ರೀಗ ವಾಪಸ್ ಇಷ್ಟ ಹೆಸ್ ತಗೊಂಡರು